ಸ್ನೇಹಿತರೆ ನಮಸ್ಕಾರ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಐತಿಹಾಸಿಕವಾಗಿ ಭಾರಿ ಇತಿಹಾಸವನ್ನು ಹೊಂದಿರುವಂತಹ ಮತ್ತು ಭಾರಿ ವಿಶೇಷತೆಯನ್ನು ಹೊಂದಿರುವಂತಹ ಲೋಕಸಭಾ ಕ್ಷೇತ್ರ. ಈ ಬಾರಿಯೂ ಕೂಡ ಮತ್ತೆ ತನ್ನದೇ ಆದಂತಹ ವೈಶಿಷ್ಟ್ಯವಾದಂತಹ ಸ್ಪರ್ಧೆಯ ಮೂಲಕ ಇದು ಇಡೀ ರಾಜ್ಯದ ಗಮನವನ್ನು ಸೆಳೆದಂಥ ಕ್ಷೇತ್ರ. ಇಬ್ಬರು ಕೂಡ ಸಿಂಪಲ್ ಮತ್ತು ಹಂಬಲ್ ವ್ಯಕ್ತಿಗಳು, ಎರಡೂ ಪಾರ್ಟಿಯಿಂದನೂ ಕೂಡ. ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸ್ಪರ್ಧೆ ಮಾಡಿದರೆ, ಕಾಂಗ್ರೆಸ್ಸಿಗೆ ಮರಳಿ ಹೋಗಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದು ಜಯಪ್ರಕಾಶ್ ಹೆಗ್ಡೆ. ಇಲ್ಲಿ ಜಯಪ್ರಕಾಶ್ ಹೆಗ್ಡೆ ಪದೇ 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 ಪಕ್ಷವನ್ನು ಬದಲಾಯಿಸಿದ್ರು ಅನ್ನೋದನ್ನ ಒಂದು ಬಿಟ್ಟರೆ, ವೈಯಕ್ತಿಕವಾಗಿ ಜಯಪ್ರಕಾಶ್ ಹೆಗ್ಡೆ ತುಂಬಾ ಉತ್ತಮವಾದಂಥ ವ್ಯಕ್ತಿ ಅನ್ನುವಂಥ ಮಾತುಗಳು ಸಹಜವಾಗಿ ಈ ಭಾಗದಲ್ಲಿ ಕೇಳಿ ಬರ್ತದೆ. ಮತ್ತೊಂದು ಕಡೆ ಕೋಟಾ ಶ್ರೀನಿವಾಸ ಪೂಜಾರಿ ಸಿಕ್ಕಾಪಟ್ಟೆ ಸಿಂಪಲ್ ಮನುಷ್ಯ, ಜೊತೆಗೆ ತುಂಬಾ ಹಂಬಲ್ ಮನುಷ್ಯನು ಕೂಡ. ಹೀಗಾಗಿ ಇವರಿಬ್ಬರ ನಡುವೆ ನಡೀತಿರುವಂಥ ಫೈಟು ಇದು ಅಂತಿಮವಾದಂತಹ ಹಂತಕ್ಕೂ ಕೂಡ ಬಂದು ತಲುಪಿದೆ. ಈಗಾಗಲೇ ಇನ್ನೇನು ಜಾಸ್ತಿ ದಿನ ಇಲ್ಲ ಇದರ ರಿಸಲ್ಟ್ ಗೊತ್ತಾಗಬೇಕು ಅಂತ ಹೇಳಿ. ಆದರೆ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಲೋಕಸಭಾ ಕ್ಷೇತ್ರಕ್ಕೂ ಕಂಪೇರ್ ಮಾಡಿದ್ರೆ ಇಲ್ಲಿ ಬಹುಶಃ ಯಾರೇ ಗೆದ್ರೂ ಕೂಡ ಭಾರಿ ಕಡಿಮೆ ಅಂತರದಿಂದ ಗೆಲ್ತಾರೆ, ಒಂದು 5,000 10,000 ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಹಾಗಾದ್ರೆ ಯಾರು ಗೆಲ್ಬೋದು? ಜೊತೆಗೆ ಇಡೀ ರಾಜ್ಯದ ಗಮನವನ್ನು ಸೆಳೆಯೋದಕ್ಕೆ ಅಂತಹ ವಿಶೇಷತೆ ಏನಿದೆ ಈ ಕ್ಷೇತ್ರದಲ್ಲಿ? ಕಡಿಮೆ ಮತದಾರರನ್ನ ಹೊಂದಿರುವಂಥ ಕ್ಷೇತ್ರವಾದರೂ ಕೂಡ ಹೆಚ್ಚು ಗಮನವನ್ನು ಸೆಳೆಯುವಂತಹ ಕ್ಷೇತ್ರವಾಗಿ ಇದು ಬದಲಾಗಿದೆಯಾ ಹೇಗೆ? ಮತ್ತು ಈ ಕ್ಷೇತ್ರದ ಹಿನ್ನೆಲೆ ಮತ್ತು ಇಲ್ಲಿನ ಅಭ್ಯರ್ಥಿಗಳ ಹಿನ್ನೆಲೆ, ಯಾರು ಗೆಲ್ಬಹುದು, ಯಾರು ಸೋಲ್ಬಹುದು, ಯಾಕೆ, ಇವೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗಾಗಲೇ ಚುನಾವಣೆ ಮುಗಿದು ಅಭ್ಯರ್ಥಿಗಳು ಕೂಡ ರಿಲ್ಯಾಕ್ಸ್ ಆಗ್ತಿದ್ದಾರೆ. ಈ ಹಂತದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನುವಂಥ ಬೆಟ್ಟಿಂಗ್ ಕೂಡ ನಡೀತಾ ಇದೆ. ಜೊತೆಗೆ ಮಾತುಕತೆಯು ಕೂಡ ಆಗ್ತಾ ಇದೆ, ಆರೋಗ್ಯಕರವಾದಂಥ ಮಾತುಕತೆ ಆಗ್ತಾ ಇದೆ. ಈ ಹಂತದಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಮಾತ್ರ ವ್ಯಾಪಕವಾಗಿ ಇಡೀ ಕ್ಷೇತ್ರವನ್ನೇ ವ್ಯಾಪಿಸ್ತಿದೆ. ಎರಡು ಜಿಲ್ಲೆಯ ಅಷ್ಟೂ ಕ್ಷೇತ್ರಗಳಲ್ಲೂ ಕೂಡ ಇದರ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ. ಯಾಕಂತ ಹೇಳಿದ್ರೆ ಎರಡೂ ಪಕ್ಷದವರು ಗೆಲುವು ನಮ್ಮದೇ ಅಂತೇಳಿ ಹೇಳ್ತಿದ್ದಾರೆ. ಮತದಾರರು ಮಾತ್ರ ಇಬ್ಬರಿಗೂ ಕೂಡ 50-50 ಅವಕಾಶವನ್ನು ಮಾಡಿಕೊಡ್ತಾರಾ ಅನ್ನುವಂಥ ಅನುಮಾನ ಈಗ ಮೂಡಿದೆ. ಯಾಕಂತ ಹೇಳಿದ್ರೆ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎರಡು ಜಿಲ್ಲೆ ಬರೋದ್ರಿಂದ ಉಡುಪಿಯಲ್ಲಿ 4 ಬಿಜೆಪಿ ಶಾಸಕರು, ಚಿಕ್ಕಮಗಳೂರಿನಲ್ಲಿ 4 ವಿಧಾನಸಭಾ ಕ್ಷೇತ್ರದಲ್ಲಿ 4 ಕೂಡ ಕಾಂಗ್ರೆಸ್ನ ಶಾಸಕರು ಇರೋದ್ರಿಂದ ಭಿನ್ನ ರೀತಿಯಾದಂತಹ ಒಂದು ಚುನಾವಣೆ ರಿಸಲ್ಟ್ ಈ ಬಾರಿ ಬರುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ಯಾರೇ ಗೆದ್ರೂ ಕೂಡ ಅತ್ಯಂತ ಸಣ್ಣ ಮಾರ್ಜಿನ್ನಿಂದ ಗೆಲ್ಲಬಹುದು, ದಾಖಲೆ ಗೆಲುವು ಅಥವಾ ದೊಡ್ಡ ಮಟ್ಟದ ಅಂತರ ಇಲ್ಲಿ ಇರೋಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಜೊತೆಗೆ ಎರಡೂ ಪಕ್ಷದ ಮುಖಂಡರುಗಳು ಕೂಡ ಇದನ್ನು ಚಿಕ್ಕಮಗಳೂರು ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಪಕ್ಷದ ಅಭ್ಯರ್ಥಿಗೆ ಲೀಡ್ ಬಂದ್ರೆ ಇನ್ನೊಂದು ಪಕ್ಷದ ಅಭ್ಯರ್ಥಿಗೆ ತೀವ್ರ ಹೋರಾಟವನ್ನ ನೀಡಲಿದ್ದಾರೆ. ಹಾಗೆಯೇ ಚಿಕ್ಕಮಗಳೂರಿನಲ್ಲಿ ತೀವ್ರ ಪೈಪೋಟಿಯನ್ನು ನೀಡಿದಂಥ ಪಕ್ಷದ ಅಭ್ಯರ್ಥಿಗೆ ಉಡುಪಿ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡ್ ಬರುವಂತ ಸಾಧ್ಯತೆ ಇದೆ.
ಇನ್ನೊಂದು ಪಕ್ಷದ ಅಭ್ಯರ್ಥಿ ಇಲ್ಲಿ ಪ್ರಬಲ ಹೋರಾಟವನ್ನು ನೀಡಲಿದ್ದಾರೆ. ಹೀಗಾಗಿ ಯಾರೇ ಗೆದ್ದರೂ ಕೂಡ ಅದು ತುಂಬ ಕಡಿಮೆ ಅಂತರದ ಗೆಲುವು ಆಗಲಿದೆ ಅನ್ನುವಂತಹ ಮಾತು ಕ್ಷೇತ್ರದ ಉದ್ದಕ್ಕೂ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪಕ್ಷಗಳ ಲೆಕ್ಕಾಚಾರವನ್ನು ನೋಡೋದಾದ್ರೆ, ಚುನಾವಣೆ ಮುಗಿದ ದಿನದಿಂದನೇ ಎರಡೂ ಪಕ್ಷದ ನಾಯಕರು ಪ್ರತಿ ಬೂತ್ಗಳಿಂದ ತಮ್ಮ ಪಕ್ಷದ ಕಾರ್ಯಕರ್ತರಿಂದ ಮಾಹಿತಿಯನ್ನು ಪಡೆದು ಯಾವ ವಿಧಾನಸಭಾ ಕ್ಷೇತ್ರದ ಯಾವ ಬೂತ್ನಲ್ಲಿ ತಮ್ಮ ಪಕ್ಷಕ್ಕೆ ಎಷ್ಟೆಷ್ಟು ಮತ ಬಂದಿರಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಹಾಕಿದ್ದಾರೆ. ಎಲ್ಲ ಬೂತ್ಗಳ ಅಂದಾಜು ಮತಗಳನ್ನು ಕ್ರೋಢೀಕರಿಸಿಕೊಂಡು ಜಾತಿ ಲೆಕ್ಕಾಚಾರದಲ್ಲಿ ನಿರ್ದಿಷ್ಟ ಮತಗಳ ಅಂತರದ ಗೆಲುವು ಬರಲಿದೆ ಅನ್ನೋದನ್ನು ಎರಡೂ ಪಕ್ಷದ ನಾಯಕರು ಮಾತನಾಡಿಕೊಳ್ಳುತ್ತಾ ಇದ್ದಾರೆ. ಬೂತ್ಗಳಿಂದ ಬಂದಿರುವಂಥ ಮಾಹಿತಿಯ ಪ್ರಕಾರ ಮತ್ತು ಲೆಕ್ಕಾಚಾರದ ಪ್ರಕಾರ ಎರಡೂ ಪಕ್ಷಗಳು ಕೂಡ ಗೆಲುವಿನ ನಿರೀಕ್ಷೆಯಲ್ಲಿ ಇದ್ದಾವೆ. ಕಾಂಗ್ರೆಸ್ಗೆ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಒಂದು ಕಡೆ ಆದರೆ ಬಿಜೆಪಿಗೆ ಮೋದಿಯೇ ಗ್ಯಾರಂಟಿ. ಹಲವು ಕಡೆ ಇದನ್ನೇ ಪ್ರಚಾರವಾಗಿ ಬಳಸ್ತಾ ಇದ್ದಾರೆ. ಈಗ ಎಲ್ಲೆಡೆಯೂ ಕೂಡ ಯಾರು ಗೆಲ್ಲಲಿದ್ದಾರೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಜೊತೆಗೆ ಇಲ್ಲಿ ಬಿಜೆಪಿ ಪಡಸಾಲೆಯಿಂದ ಕೋಟ ಶ್ರೀನಿವಾಸ್ ಪೂಜಾರಿ ಮತ್ತು ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗ್ಡೆ ನಿಂತಿರೋದು ಒನ್ಸ್ ಅಗೈನ್ ಇದು ಕೂಡ ಬಿಲ್ಲವ ವರ್ಸಸ್ ಬಂಟ್ಸ್ ಹೋರಾಟಕ್ಕೂ ಕೂಡ ಸಾಕ್ಷಿಯಾಗಿದೆ. ಈಗಾಗಲೇ ಮಂಗಳೂರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಹೀಗೆ ಆಗಿದೆ, ಬಟ್ ಉಲ್ಟಾ ಆಗಿದೆ. ಬಿಜೆಪಿಯಿಂದ ಬಂಟ್ಸ್ ಇದ್ರೆ ಇಲ್ಲಿ ಬಿಜೆಪಿಯಿಂದ ಬಿಲ್ಲವ ಇದ್ದಾರೆ. ಕಾಂಗ್ರೆಸ್ನಿಂದ ಇಲ್ಲಿ ಬಂಟ್ಸ್ ಇದ್ರೆ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ನಿಂದ ಬಿಲ್ಲವ ಇದ್ದಾರೆ. ಹೀಗಾಗಿ ಇದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ವಿಚಾರ. ಇಲ್ಲಿ ಯಾವ ರೀತಿ ಲೆಕ್ಕಾಚಾರ ಆಗುತ್ತೆ, ಯಾವ ಜಾತಿಯವರಿಗೆ ಮತ್ತು ಯಾವ ಧರ್ಮದವರು ಯಾರ ಕೈ ಹಿಡಿತಿದ್ದಾರೆ ಮತ್ತು ಪ್ರಮುಖವಾಗಿ ಚಿಕ್ಕಮಗಳೂರು ಭಾಗದ ಜನರ ಒಂದು ರೀತಿಯಾದಂಥ ಚಿಂತನೆಯೇ ಬೇರೆ, ಮತ್ತೊಂದು ಕಡೆ ಈ ಉಡುಪಿ ಭಾಗದ ಜನರ ಚಿಂತನೆಯೇ ಬೇರೆ. ಬಟ್ ಇಲ್ಲಿ ಉಡುಪಿ ಜನರ ಬೇಸರ ಒಂದಾದರೆ ಚಿಕ್ಕಮಗಳೂರು ಜನರ ಬೇಸರವೇ ಬೇರೆ. ಇಲ್ಲಿ ಪ್ರಮುಖವಾಗಿ ಚಿಕ್ಕಮಗಳೂರು ಜನರ ಬೇಸರ ಏನು ಅಂತ ಹೇಳಿದ್ರೆ, ಪ್ರತಿ ಸಲವೂ ಕೂಡ ನಮಗೆ ಈ ಘಟ್ಟದ ಕೆಳಗಿನವರೇ, ಅಂದರೆ ಈ ಊರಿನ ಭಾಗದವರೇ ಅಭ್ಯರ್ಥಿ ಆಗ್ತಾರೆ. ನಮಗೇನಾದರೂ ಸಮಸ್ಯೆ ತಾಪತ್ರಯ ಇದ್ರೆ ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಬರೋದು ಭಾರಿ ಕಷ್ಟ ಆಗ್ತದೆ ಅನ್ನುವಂಥ ಮಾತುಗಳು ಇದ್ದಾವೆ. ಇಂಥದ್ದೊಂದು ಬೇಸರವೂ ಕೂಡ ಇದೆ. ಇನ್ನು ಕಳೆದ ಬಾರಿ ಸಂಸದೆಯಾಗಿದ್ದಂಥ ಶೋಭಾ ಕರಂದ್ಲಾಜೆ ಅವರೇ ಈ ಬಾರಿಯೂ ಕೂಡ ಅಭ್ಯರ್ಥಿ ಆಗಬೇಕಾಗಿತ್ತು. ಆದರೆ ಶೋಭಾ ಕರಂದ್ಲಾಜೆ ಈ ಕ್ಷೇತ್ರದಲ್ಲಿ ಮಾಡಿರುವಂಥ ಅಭೂತಪೂರ್ವ ಸಾಧನೆ ಏನು ಅನ್ನೋದು ಜನರಿಗೆ ಗೊತ್ತಾಗಿದೆ. ಹೀಗಾಗಿ ಸ್ವತಃ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಶೋಭಾ ಕರಂದ್ಲಾಜೆಗೆ ಹಿಡಿ ಶಾಪವನ್ನು ಹಾಕ್ತಿದ್ರು. ಕೊನೆಗೆ ಆಕೆ ಬರದೆ ಜಾರಿಕೊಂಡ್ರು. ಈಗ ಈ ಭಾಗಕ್ಕೆ ಮೂರ್ನಾಲ್ಕು ಹೆಸರುಗಳು ಸೇರ್ಪಡೆಗೊಂಡ ನಂತರ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ಬೋದು, ಇವ್ರು ಬರ್ಬೋದು ಅನ್ನುವಂಥ ಹೆಸರುಗಳನ್ನು ಕೇಳಿದ ಬಳಿಕ ಅಂತಿಮವಾಗಿ ಈಗ ಯಾರು ಗೆಲ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಪ್ರಮುಖವಾಗಿ ಶೋಭಾ ಕರಂದ್ಲಾಜೆ ನಿಂತಿದ್ರೆ ಜಯಪ್ರಕಾಶ್ ಹೆಗ್ಡೆಗೆ ಗೆಲುವು ಸುಲಭ ಆಗ್ತಿತ್ತು. ಯಾವಾಗ ಕೋಟ ಶ್ರೀನಿವಾಸ ಪೂಜಾರಿ ನಿಂತರೋ ಸಹಜವಾಗಿ ಇಲ್ಲಿ ಜಯಪ್ರಕಾಶ್ ಹೆಗ್ಡೆಗೆ ಗೆಲುವು ಸ್ವಲ್ಪ ಕಷ್ಟ ಆಯಿತು. ಹಾಗೇನೆ ಕಾಂಗ್ರೆಸ್ನಲ್ಲೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ರು. ಸುಧೀರ್ ಕುಮಾರ್ ಮುರಳಿ ಇರ್ಬೋದು, ಅಂಶುಮಂತ್ ಇರ್ಬೋದು, ಹೀಗೆ ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ರು. ಅವರಲ್ಲಿ ಯಾರಿಗಾದರೂ ಟಿಕೆಟ್ ಕೊಟ್ಟಿದ್ರು ಕೂಡ ಕಷ್ಟ ಇತ್ತು, ಗೆಲ್ತಾರೆ ಅಂತಲ್ಲ, ಕಷ್ಟ ಇತ್ತು ಗೆಲ್ಲೋದು ಕೂಡ. ಹೀಗೆ ಸಾಕಷ್ಟು ಘಟನೆಗಳು ಇದ್ದಾವೆ. ಇದರ ಜೊತೆಗೆ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಆಗಿರುವಂಥ ಮತದಾನ ಪ್ರಮಾಣ. ಹೌದು, ಈ ಬಾರಿ 77.15ರಷ್ಟು ಮತದಾನ ಆಗಿದೆ. ಎಲ್ಲ ಕಡೆಯೂ ಕೂಡ ಒಂದು ಹಂತದ ಉತ್ತಮವಾದಂಥ ಮತದಾನವೇ ಆಗಿದೆ. ಜಿಲ್ಲಾವಾರು ಸಾಧನೆಯನ್ನು ಗಮನಿಸಿದರೆ ಉಡುಪಿ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರದಲ್ಲಿ 78.94ರಷ್ಟು ಮತದಾನ ಆಗಿದೆ. ಚಿಕ್ಕಮಗಳೂರಿನ 4 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 75.7ರಷ್ಟು ಮತದಾನ ಆಗಿದೆ. 2019ರ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ 76.06ರಷ್ಟು ಮತದಾನ ಆಗಿತ್ತು. ಆ ಬಾರಿಗೆ ಹೋಲಿಸಿದರೆ ಈ ಬಾರಿ 1.1%ರಷ್ಟು ಹೆಚ್ಚಾಗಿದೆ. ಇದು ಕೂಡ ಖುಷಿಯ ಸಂಗತಿಯೇ. ಇನ್ನು ಚುನಾವಣಾ ಆಯೋಗ ಪ್ರಕಟಿಸಿರುವಂತಹ ಅಧಿಕೃತ ಮಾಹಿತಿಯಂತೆ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 15,85,162. ಇದರಲ್ಲಿ 12,22,800 ಮತ ಚಲಾಯಿಸಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಕ್ಷೇತ್ರದ 7,68,815 ಪುರುಷ ಮತದಾರರಲ್ಲಿ 5,95,565 ಮಂದಿ ಓಟನ್ನು ಹಾಕಿದರೆ 8,16,910 ಮಹಿಳಾ ಮತದಾರರಲ್ಲಿ, ಅಂದರೆ ಮಹಿಳಾ ಮತದಾರರೇ ಹೆಚ್ಚು ಇಲ್ಲಿ. ಸಹಜವಾಗಿ 6,28,316 ಮಹಿಳಾ ಮತದಾರರು ಹಕ್ಕನ್ನು ಚಲಾಯಿಸಿದ್ದಾರೆ. ಹೀಗಾಗಿ 77.39% ಪುರುಷರು, 76.95% ಮಹಿಳಾ ಮತದಾರರು ಹಕ್ಕನ್ನು ಚಲಾಯಿಸಿದ್ದಾರೆ. ಹೀಗಾಗಿ ಮಹಿಳೆಯರು ಇಲ್ಲಿ ಕಾಂಗ್ರೆಸ್ನ ಕೈ ಹಿಡಿತಾರೆ ಅನ್ನುವಂಥ ನಂಬಿಕೆ ಇದೆ. ಗ್ಯಾರಂಟಿ ಯೋಜನೆಗಳು, ಆ ಯೋಜನೆ ಈ ಯೋಜನೆ ಎಲ್ಲವೂ ಕೂಡ ಗಮನಿಸಿ ಕಾಂಗ್ರೆಸ್ನ ಕೈ ಹಿಡಿಯುವಂಥ ಸಾಧ್ಯತೆ ಇದೆ. ಜೊತೆಗೆ ಏನೇ ಆದರೂ ಕೂಡ ಇಲ್ಲಿ ಪ್ರಮುಖವಾಗಿ ಗೆಲ್ಲುವಂತಹ ಅಭ್ಯರ್ಥಿ ಯಾರು, ಎಷ್ಟು, ಏನು ಇವೆಲ್ಲದೂ ಕೂಡ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅದು ಜೂನ್ 4ರವರೆಗೆ ನಾವು ನೀವು ಕಾಯಲೇಬೇಕು. ಆದರೆ ಸದ್ಯಕ್ಕೆ ಇರುವಂಥ ಟ್ರೆಂಡ್ನ ಪ್ರಕಾರ 50-50 ಫೈಟ್ ಇದೆ. ಸ್ವಲ್ಪ ಆಚೆ ಈಚೆ ಆದರೂ ಕೂಡ BJP ಒಂದು 5-10 ಸಾವಿರ ಓಟ್ಗಳಿಂದ ಗೆಲ್ಲಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಜಯಪ್ರಕಾಶ್ ಹೆಗ್ಡೆಯ ಮೈನಸ್ ಏನು ಅಂತ ಹೇಳಿ ಕೇಳಿದ್ರೆ ಪದೇ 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 ಪಕ್ಷವನ್ನು ಬದಲಾಯಿಸಿದ್ದು, ಜೊತೆಗೆ ಕಾರ್ಯಕರ್ತರ ಪರಿಚಯ ಇರ್ಬೋದು, ಬಟ್ ಈ ಬಾರಿ ಅಷ್ಟರ ಮಟ್ಟಿಗೆ ಈ ಚಿಕ್ಕಮಗಳೂರು ಭಾಗದಲ್ಲಿ ಕಾರ್ಯಕರ್ತರ ಜೊತೆಗೆ ಹೆಚ್ಚು ಮಿಂಗಲಾಗಲಿಕ್ಕೆ ಅವಕಾಶವೂ ಕೂಡ ಸಿಗ್ಲಿಲ್ಲ, ಮಿಂಗಲಾಗ್ಲೂ ಕೂಡ ಇಲ್ಲ ಅನ್ನುವಂಥದ್ದು. ಜೊತೆಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಪ್ಲಸ್ ಏನು ಅಂತ ಹೇಳಿದ್ರೆ ಮೈನಸ್ಗಿಂತನೂ ಕೂಡ ಪ್ಲಸ್ಸೇ ಜಾಸ್ತಿ ಇದೆ. ಹೆಚ್ಚು ಜನರ ಜೊತೆಗೆ ಬೆರೀತಾರೆ, ಈಸಿ ಅವೈಲಬಿಲಿಟಿ ಇದ್ದಾರೆ, ತುಂಬ ಸಿಂಪಲ್ ಮನುಷ್ಯ ಅನ್ನುವಂಥದ್ದು. ಜಯಪ್ರಕಾಶ್ ಹೆಗ್ಡೆನೂ ಕೂಡ ತುಂಬ ಸಿಂಪಲ್ ಮನುಷ್ಯ, ಈಸಿಯಾಗಿ ಸಿಗ್ತಾರೆ, ರಿಟರ್ನ್ ಕಾಲ್ ಮಾಡುವಂಥ ಸೌಜನ್ಯ ಇದೆ, ಏನು ಸಮಸ್ಯೆ ಅಂತೇಳಿ ಕೇಳಿ ಬಗೆಹರಿಸುವಂತಹ ಒಂದು ವ್ಯವಧಾನ ಇದೆ. ಇವರಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ವಿಚಾರದಲ್ಲಿ ಅದೊಂದು ನೆಗೆಟಿವ್ ಇದೆ. ಏನಾದರೂ ಕೆಲಸ ಹೇಳಿದ್ರೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋಲ್ಲ ಮತ್ತು ಮಾಡಿಕೊಡ್ತಾರೆ ಅನ್ನುವಂಥ ಗ್ಯಾರಂಟಿಯೂ ಕೂಡ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಹೀಗಾಗಿ ಸಹಜವಾಗಿ ಈ ವಿಚಾರವೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕು. ಇದೇನಾದರೂ ಸ್ವಲ್ಪ ಉಲ್ಟಾ ಪಲ್ಟಾ ಆಯಿತು ಅಂತ ಹೇಳಿದ್ರೆ ಕೋಟಾ ಅವರಿಗೆ ಸ್ವಲ್ಪ ಕಷ್ಟ ಆಗಲಿದೆ. ಬಟ್ ಸದ್ಯಕ್ಕೆ ಇರುವಂಥ ಇನ್ಫಾರ್ಮೇಷನ್ ಪ್ರಕಾರ ಆ ಮಟ್ಟದ ಕಳಪೆ ಏನಿಲ್ಲ ಅನ್ನೋದನ್ನು ವಾಸ್ತವವಾಗಿ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು? ಕೋಟಾ ಶ್ರೀನಿವಾಸ್ ಪೂಜಾರಿ ಗೆಲ್ತಾರ, ಜಯಪ್ರಕಾಶ್ ಹೆಗ್ಡೆ ಗೆಲ್ತಾರ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.